ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಆ ಇವತ್ತು ಎಲ್ಲ ಮಕ್ಳಿಗೂ ಇಷ್ಟ ಆಗುವಂತ ಒಂದು ಒಳ್ಳೆ ಕುರುಕ್ ತಿಂಡಿನ ನಾವು ಮನೇಲೆ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ನಾವು ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವರೆಲ್ರಿಗೂ thanks ಹೇಳ್ತಾ, ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನಾನು ಒಂದು ಬೌಲ್ನಲ್ಲಿ ಐಸ್ ಕ್ಯೂಬ್ಸ್ನ ತಗೊಂಡು ಸ್ವಲ್ಪ ಆಯಿಲ್ನ ಹಾಕಿ ಅದಕ್ಕೆ ನಾನು ಆಲೂಗೆಡ್ಡೆನ ಪೀಲ್ ಮಾಡಿ ಒಂದು ಹತ್ತು ನಿಮಿಷ ಸೋಕ್ ಮಾಡಿ ಇಟ್ಕೊತಾ ಇದ್ದೀನಿ. ಸೋಕ್ ಮಾಡಿ ಇಟ್ಟಿರುವಂತಹ ಆಲೂಗೆಡ್ಡೆನ ಹೀಗೆ ಚೆನ್ನಾಗಿ ಕಾದಿರುವಂತಹ ಎಣ್ಣೆಲಿ ಒಂದು ಚಿಪ್ಸ್ ಸ್ಲೈಸಸ್ ಸಹಾಯದಿಂದ ಡೈರೆಕ್ಟಾಗಿ ನಾನು ಪೀಲ್ ಮಾಡ್ತಾ ಇದ್ದೀನಿ. ಹೀಗೆ ಚಿಪ್ಸ್ ಸ್ಲೈಸಸ್ ಚೆನ್ನಾಗಿ ಬರೋ ಥರ ನಾವು ತುಂಬಾ ಪ್ರೆಸ್ ಮಾಡಿ ಮಾಡೋ ಅಂಥದ್ದು ಏನಿಲ್ಲ. ನಮ್ಗೆ ಲೇಯರು ತುಂಬಾ ತೆಳುಗೆ ಬರುತ್ತೆ ಚಿಪ್ಸ್ ಸ್ಲೈಸರ್ ಇಂದ. ಸೊ ಹಾಗಾಗಿ ನಾನು ಇದರಲ್ಲಿ ಡೈರೆಕ್ಟ್ ಆಗಿ ಎಣ್ಣೆಗೆನೆ ಇದನ್ನ ಚಿಪ್ಸ್ ಸ್ಲೈಸ್ ನ ಸಹಾಯದಿಂದ ನಾನು ಡೈರೆಕ್ಟ್ ಆಗಿ ಹಾಕ್ತಾ ಇದ್ದೀನಿ. ಸೊ ತುಂಬಾ ಅಂದ್ರೆ ತುಂಬಾ ಜನಕ್ಕೆ ಚಿಪ್ಸ್ ಏಂತಕ್ಕೆ ನಮ್ಗೆ ಮನೆಯಲ್ಲಿ ಚೆನ್ನಾಗ್ ಬರೋದೇ ಇಲ್ಲ ಅಲ್ಲ ಅನ್ನೋದು ಒಂದು ಥಾಟ್ ಇದ್ದೇ ಇರುತ್ತೆ. ಸೊ ನಾವ್ ಏನೇ ಆಲೂಗೆಡ್ಡೆ ಎಷ್ಟೇ ಚೆನ್ನಾಗಿರೋದನ್ನ ಫ್ರೆಶ್ ಆಗಿರೋದನ್ನ ತಗೊಂಬಂದ್ರು ನಮ್ಗೆ ಯಾವುದೇ ಕಾರಣಕ್ಕೂ ಆಲೂಗೆಡ್ಡೆ ಬೇಯಿಸ್ ಮಾಡಿದ್ರು ಬೇಯಿಸದೆ ಮಾಡಿದ್ರು ಅದು ಚೆನ್ನಾಗ್ ಬರಲ್ಲ. Aloo chips ಚಿಪ್ಸ್ ಆಲೂಗೆಡ್ಡೆ ಅಂತಾನೆ ಸಪ್ರೇಟ್ ಆಗಿ ಬರುತ್ತೆ. ಅದನ್ನ ತಂದ್ರೆ ಮಾತ್ರ ನಾವು ಆ ಹೇಗೆ ಶಾಪಲ್ಲಿ ನಮ್ಗೆ ಸಿಗುತ್ತೋ ಅದೇ ತರ ನಾವು ಮಾಡ್ಕೋಬಹುದು. ಎಲ್ಲಾ ತರ ಮಾರ್ಕೆಟಲ್ಲೂ ನಮ್ಗೆ ಸಿಕ್ಕೇ ಸಿಗತ್ತೆ. ಚಿಪ್ಸ್ ಆಲೂಗೆಡ್ಡೆ ಕೊಡಿ ಅಂತ ಅಂದ್ರೆ ಸಪ್ರೇಟ್ ಆಗಿ ಅದನ್ನ ತಗೊಂಡ್ ಕೊಡ್ತಾರೆ. ಅದನ್ನ ಇಟ್ಟು ನಾವು ಮಾಡೋದ್ರಿಂದ ನಮ್ಗೆ ಏನೇ ಮಾಡಕ್ ಬರ್ದಲೇ ಇರೋರು ಕೂಡ ತುಂಬಾ ಚೆನ್ನಾಗಿ ಆಲೂಗೆಡ್ಡೆ ಚಿಪ್ಸ್ನ ನಾವು ರೆಡಿ ಮಾಡ್ಕೋಬಹುದು. ಸಿಕ್ಕಾಪಟ್ಟೆ ಈಸಿ ಆಗಿದೆ. ನಾವು ಕೂಡ ಮನೆಯಲ್ಲಿ ಟ್ರೈ ಮಾಡಿದ್ರೆ ಹೊಟ್ಟೆ ತುಂಬಾ ತಿನ್ನೋಷ್ಟು ನಮ್ಗೆ ಸಿಗತ್ತೆ. ಜೊತೆಗೆ ಹೆಲ್ದಿಯಾಗಿ ಕೂಡ ನಾವು ಯಾವ ಒಂದು ಆಯಿಲ್ನ ಯೂಸ್ ಮಾಡ್ತೀವೋ ಆ ತರ ಫ್ರೆಶ್ ಆಯಿಲ್ ಅಲ್ಲಿ ಮಾಡ್ಕೊಳೋದ್ರಿಂದ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಯಾವುದೇ ತರದ ಆ ತೊಂದರೆ ಇಲ್ದಲೆ ನಾವು ತಿನ್ಬೋದು. ಸೊ ನಾನಿಲ್ಲಿ ಒಂದ ಮೂರರಿಂದ ನಾಲ್ಕು ನಿಮಿಷ ಇದನ್ನ ಚೆನ್ನಾಗಿ ಬೇಯಿಸ್ಕೊಂತಾ ಇದ್ದೀನಿ ಎಣ್ಣೆನಲ್ಲಿ. ಸೊ ಹೀಗೆ ನಾವು ಫ್ರೈ ಮಾಡೋದ್ರಿಂದ ಹ್ಮ್ ಅದು ನಮಗ್ ಗೊತ್ತಾಗ್ಬಿಡುತ್ತೆ, ಸ್ವಲ್ಪ ಕಲರ್ ಶೇಡ್ ಆಗತ್ತೆ, ಸ್ವಲ್ಪ ಯೆಲ್ಲೋ ಇಶ್ ಬರುತ್ತೆ. ಹೀಗೆ ನೀವು ನೋಡ್ತಾ ಇರೋಂತಹ ಆಲೂಗೆಡ್ಡೆ ಸ್ಲೈಸಸ್ ಎಲ್ಲ ಆ ಹೀಗೆ ಸ್ವಲ್ಪ ನಮ್ಗೆ ಅದು ಬಬಲ್ಸ್ ಎಲ್ಲ ಬರೋದು ಕಡಿಮೆ ಆಗಿ ಆಲೂಗೆಡ್ಡೆ ವೈಟ್ ಏನಿರುತ್ತೆ ಅದೆಲ್ಲ ಸ್ವಲ್ಪ ಯೆಲ್ಲೋ ಇಷ್ಟು ತರ ಬರುತ್ತೆ. ಒಂದು ತ್ರೀ ಟು ಫೋರ್ ಮಿನಿಟ್ಸ್ ನಾವು ಮೀಡಿಯಂ ಫ್ಲೇಮ್ ಅಲ್ಲಿ ಇದನ್ನ ಚೆನ್ನಾಗಿ ಕರ್ಕೊಂಡ್ರೆ ಈ ಶೇಪಲ್ಲಿ ಬರುತ್ತೆ. ಸೊ ಈಗೇನ್ ನೋಡ್ತಾ ಇದ್ರು ನೀವು, ಈ ಕಲರ್ಗೆ ಅದು ಚೇಂಜ್ ಆದ್ಮೇಲೆ ನಾವು ಅದನ್ನ ಎತ್ತಿ ಒಂದು ಬೌಲಲ್ಲಿ ಹಾಕೊಂಡು ಸ್ವಲ್ಪ ಅದು ಬಿಸಿ ಇರುವಾಗ್ಲೇ ನಾವ್ ಅದಕ್ಕೆ ಒಂದು ಬೌಲಲ್ಲಿ ಚಿಲ್ಲಿ ಪೌಡರ್ ಮತ್ತೆ ಸ್ವಲ್ಪ ಸಾಲ್ಟ್ ಹಾಕೊಂಡು ಎರಡನ್ನು ಮಿಕ್ಸ್ ಮಾಡಿ ನಾವ್ ಅದಕ್ಕೆ ಸ್ಪ್ರಿಂಕಲ್ ಮಾಡ್ಬೇಕಾಗತ್ತೆ. ಸೊ ನಾನು ಇನ್ನೊಂದ್ ರೌಂಡ್ ಮಾಡ್ತಾ ಇದ್ದೀನಿ. ತುಂಬಾನೇ ಆಗೋಗ್ಬಿಡುತ್ತೆ. ಎಷ್ಟೊಂದು ನಾನಿವತ್ತು ಚಿಪ್ಸ್ ತಿಂದು ಜಾಸ್ತಿ ಇತ್ತು ಅಂತ ಹೇಳಿ ಅದನ್ನ ಮತ್ತೆ ಸ್ಟೋರೇಜ್ ಮಾಡೋದಕ್ಕೆ ಮಕ್ಕಳು ಕೂಡ ಇರ್ಲಿಲ್ಲ. ಆ ಹಿಟ್ಟು ತಿನ್ನೋಣ ಇನ್ನ ಸ್ವಲ್ಪ ಇನ್ನ ಜಾಸ್ತಿ ಇತ್ತಲ್ಲ ಅಂತ ಹೇಳಿ ನಮ್ಮ ಮನೆಯವ್ರು ಕೂಡ ಕಾಫಿ ಟೈಮಿಗೆ ಬಂದ್ರು ಅಂತ ನಾನು ಅದಕ್ಕೆ ಸ್ವಲ್ಪ ಅವ್ರಿಗೆ ಇನ್ನೂ ಸ್ಪೆಷಲ್ ಆಗಿ ಏನಾರ ಮಾಡೋಣ ಅಂತ ಚಿಪ್ಸ್ ಮಸಾಲ ಕೂಡ ಮಾಡಿದ್ದೆ. ಸೊ ನೋಡಿ, ಇದು ಎರಡನೇ ರೌಂಡ್ ನಾನು ಮಾಡ್ತಾ ಇರೋದು. ಸೇಮ್ ಅದೇ ಪ್ರೊಸೀಜರ್ ಮಾಡ್ತಾ ಹೋಗ್ತಿದೀನಿ. ನಾನು ಎಲ್ಲೂ ಅದನ್ನ ನೆನ್ಸಿಲ್ಲ, ಅಂದ್ರೆ ಸ್ಲೈಸಸ್ನ ಮಾಡಿ ಇಟ್ಟು ಅದನ್ನ ಒಣಗ್ಸಿಲ್ಲ. ಆ ಕೆಲವರೆಲ್ಲ ಡ್ರೈ ಮೇಲೆ ಹಾಕೊಂಡ್ಬಿಡ್ಬೇಕು ಹಾಗೆ ಹೀಗೆ, ನಾನು ಏನು ಮಾಡಿಲ್ಲ. ಡೈರೆಕ್ಟ್ ಆಯಿಲ್ ಅಲ್ಲೇ ಅದನ್ನ ಸ್ಲೈಸ್ ಮಾಡ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾನೇ ಕ್ರಿಸ್ಪಿ ಆಗಿ ಬರುತ್ತೆ. ನೀವು ನೋಡ್ತಿರ್ಬೋದು, ನಾನು ಕಟ್ ಮಾಡಿ ಅದನ್ನ ತೋರಿಸ್ತಾ ಇದ್ದೀನಿ. ಟಕ್ ಟಕ್ ಅಂತ ಸೌಂಡ್ ಬರುತ್ತೆ. ತುಂಬಾ ಕ್ರಿಸ್ಪಿ ಆಗಿರುತ್ತೆ. ನಾವು ನಾರ್ಮಲ್ ಆಯಿಲ್ ಅಲ್ಲಿ ಮಾಡಿದ್ರೆ, ಸಾರಿ ನಾರ್ಮಲ್ ಆಲೂಗೆಡ್ಡೆಲಿ ನಾವು ಅದನ್ನ ಮಾಡಿದ್ರೆ ನಿಜ ಅದು ಚೆನ್ನಾಗ್ ಬರಲ್ಲ. ಇಲ್ಲ ಫುಲ್ ಅದು ಬ್ರೌನಿಶ್ ಆಗೋಗ್ಬಿಡತ್ತೆ. ಸ್ವಲ್ಪ ಅದು ಕ್ರಿಸ್ಪಿ ಶೇಪಲ್ಲಿ ಕ್ರಿಸ್ಪಿ ಆಗಿ ಬರ್ಲಿ ಅಂತ ಹೇಳ್ಬಿಟ್ಟು ನಾವ್ ಅದನ್ನ ಜಾಸ್ತಿ ಫ್ರೈ ಮಾಡಿದ್ರೆ ಫುಲ್ ಅಂದ್ರೆ ಫುಲ್ ಅದು ಬ್ರೌನ್ ಕಲರ್ ಆಗೋಗ್ಬಿಡುತ್ತೆ, ಸೀದೋಗಿರೋ ತರ ಆಗ್ಬಿಡುತ್ತೆ, ಟೇಸ್ಟ್ ಚೆನ್ನಾಗಿರಲ್ಲ. ಸೊ ಈ ತರ ಒಂದು ಚಿಪ್ಸ್ ಆಲೂಗೆಡ್ಡೆ ಅಂತನ ಕೇಳಿ ತಂದು ಮಾಡಿದ್ರೆ ತುಂಬಾ ಅಂದ್ರೆ ತುಂಬಾ ನೀಟಾಗಿ ಎಲ್ಲೂ ಅದು ಕೆಡದಲೆ ಚೆನ್ನಾಗ್ ಬರುತ್ತೆ. ನೋಡಿ, ನಾನು ಅದನ್ನ ಅದಕ್ಕೆ ಆ ಚಿಲ್ಲಿ ಪೌಡರ್ ಮತ್ತೆ ಸಾಲ್ಟ್ ನ ಸ್ಪ್ರಿಂಕಲ್ ಮಾಡೋ ಅಷ್ಟರಲ್ಲಿ ಇನ್ನೊಂದ್ ರೌಂಡ್ ಕೂಡ ನೀಟಾಗಿ ಚೆನ್ನಾಗಿ ಬೆಂದೇ ಹೋಯ್ತು. ತುಂಬಾ ಟೈಮ್ ಏನ್ ತಗೊಳಲ್ಲ, ಈಸಿಯಾಗಿ ಸಿಂಪಲ್ ಆಗಿ ಮಾಡ್ಕೊಂಡ್ ಬಿಡ್ಬೋದು. ಅಲ್ಲದೆ ಇದು ಜಾಸ್ತಿ ಆಯಿಲ್ ಕೂಡ ಅಬ್ಸರ್ವ್ ಮಾಡಿರಲ್ಲ, ಆಯಿಲ್ ನಾವ್ ಹೇಗ್ ಹಾಕಿರ್ತೀವೋ ಹಾಗೆ ಇರುತ್ತೆ. ಸೊ ಈಗ ನನ್ ಸೆಕೆಂಡ್ ರೌಂಡ್ ಕೂಡ ಸೇಮ್ ಅದೇ ಪ್ರೊಸೀಜರ್ ಅಲ್ಲಿ ತ್ರೀ ಟು ಫೋರ್ ಮಿನಿಟ್ಸ್ ಆದ್ಮೇಲೆ ಅದನ್ನ ತೆಗೆದು ಮತ್ತೆ ಅದಕ್ಕೆ ಚಿಲ್ಲಿ ಪೌಡರ್ ಮತ್ತೆ ಸಾಲ್ಟ್ ನ ಸ್ಪ್ರಿಂಕಲ್ ಮಾಡ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಬೆಂದಿದೆ. ಹೀಗೆ ಕಲರ್ ಸ್ವಲ್ಪ ಶೇಡ್ ಆದ್ಮೇಲೆ ಅದು ಬೆಂದಿದೆ ಅಂತ ನಮ್ಗೆ ಅನಿಸುತ್ತೆ. ನೋಡ್ತಾ ಇರ್ಬೋದು. ನಮ್ಮ ಮನೆಯವ್ರು ಕೂಡ ಬಂದು ತಿಂದು ಇಷ್ಟು ನನ್ನ ಹತ್ರ ಇನ್ನ ಮಿಕ್ಕಿತ್ತು. ಅದಕ್ಕೆ ನಮ್ಮ ಮನೆಯವ್ರಿಗೆ ಏನಾದ್ರು ಸ್ಪೆಷಲ್ ಆಗಿ ಮಾಡ್ಕೊಳ್ಳೋಣ ಅಂತ ಅದೇ ಚಿಪ್ಸ್ನ ಒಂದು ಬೌಲ್ಗೆ ಹೀಗೆ ಎಲ್ಲ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿರುತ್ತೆ.
ಆ ನನ್ಗಂತೂ ತುಂಬಾ ಅಂದ್ರೆ ತುಂಬಾ ಇಷ್ಟ. ಎಲ್ಲಾ ಮಕ್ಳು ಇಷ್ಟಪಟ್ಟು ತಿನ್ನುವಂತಹ ಒಂದು ಸ್ನ್ಯಾಕ್ಸ್ ಅಲ್ಲ. ಸೊ ಇದ್ರಲ್ಲಿ ಇನ್ ಸ್ವಲ್ಪ ಚೇಂಜಸ್ ಮಾಡ್ಕೊಂಡು ತಿಂದ್ರೆ ಇನ್ನು ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಚಿಪ್ಸ್ ಮಸಾಲ ಮಾಡ್ತಾ ಇರೋದು. ಆ, ಇದಕ್ಕೆ ಸ್ವಲ್ಪ ನಾನು ಕಟ್ ಮಾಡಿಟ್ಟಿರುವಂತಹ ಆನಿಯನ್, ಟೊಮೆಟೊ, ಹಾಗೆ ಮ್, ಚೆನ್ನಾಗಿ ತುರ್ದಿರುವಂತಹ, ಪೀಲ್ ಮಾಡಿ ತುರ್ದಿರುವಂತಹ ಕ್ಯಾರೆಟ್ ಹಾಕೊಂತ ಇದ್ದೀನಿ. ಫ್ರೆಶ್ ಆಗಿರುವಂತಹ ಪುದೀನ ಇದ್ರೆ ಅದನ್ನ ಹಾಕೊಳ್ಳಿ, ಮಿಸ್ ಮಾಡ್ಬೇಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದಕ್ಕೆ ಕಟ್ ಮಾಡಿರುವಂತಹ
ಕೊತ್ತಂಬರಿ ಸೊಪ್ಪು,
ಕೊರಿಯಾಂಡರ್ ಪೌಡರ್, ಎಲ್ಲಾ ತರದ ಮಸಾಲ, ಗರಂ ಮಸಾಲ ಮತ್ತೆ ಚಾಟ್ ಮಸಾಲ, ಪೆಪ್ಪರ್ ಪೌಡರ್, ಜೀರಾ ಪೌಡರ್, ಆ ಕೊರಿಯಾಂಡರ್ ಪೌಡರ್, ಹಾಗೆ ಮ್, ಸ್ವಲ್ಪ ಮ್ಯಾಗಿ ಮಸಾಲ ಇದ್ರೆ ಹಾಕೊಳ್ಳಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇದನ್ನೆಲ್ಲಾನು ಹಾಕೊಂಡು ನಿಮಗೆ ಇನ್ನ ಸ್ವಲ್ಪ ಎಕ್ಸ್ಟ್ರಾ ಖಾರ ಬೇಕಂತ ಅಂದ್ರೆ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಖಾರನ ಹಾಕೊಳ್ಳಿ. ಸ್ವಲ್ಪ ಸ್ವಲ್ಪ ನನ್ನ ಹತ್ರ ಪುರಿ ಇತ್ತು ಅಂತ ಹೇಳಿ ಅದನ್ನು ಕೂಡ ಹಾಕೊಂಡಿದ್ದೀನಿ. ಈ ಸೇವ್ ಕೂಡ ನಾನು ಮನೇಲೇ ಮಾಡ್ಕೊಂಡಿದ್ದು ನಿನ್ನೆ. ಹೇಗೋ ಕಾಯಕ್ಕಿಟ್ಟಿದೆ ಅಲ್ಲ, ಎಣ್ಣೆ ಎಲ್ಲ ಬಿಸಿ ಇತ್ತಲ್ಲ, ಹಾಗಾಗಿ ನಾನು ಮನೇಲೇ ಸ್ವಲ್ಪ ಸೇವ್ ಮಾಡ್ಕೊಳ್ಳೋಣ ಅಂತ ಸೇವ್ ಕೂಡ ಮಾಡ್ಕೊಂಡೆ. ಅದೇ ಎಣ್ಣೆಲಿ ನಾನು ಕಡಲೆ ಬೀಜನ ಕೂಡ ಫ್ರೈ ಮಾಡ್ಕೊಂಡು ಅವೆಲ್ಲವನ್ನು ಹಾಕೊಂಡು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ರೆ ತುಂಬಾ ಫ್ರೆಶ್ ಆಗಿ ಆಗಷ್ಟೇ ಮಾಡಿರೋಂತಹ ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿರುವಂತಹ ಈವ್ನಿಂಗ್ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ಯಾವ ಮಕ್ಳು ತಾನೇ ಇಷ್ಟಪಡತ್ತೋ ತಿನ್ನಲ್ಲ ಈ ತರ ಒಂದು ಸ್ನ್ಯಾಕ್ಸ್ನ. ಅಲ್ಲದೆ ನಾವ್ ಇದನ್ನೆಲ್ಲವನ್ನು ಹೊರಗಡೆ ಕೊಡ್ಸೋದಕ್ಕಿಂತ ಹೆಲ್ದಿಯಾಗಿ ಮನೇಲೆ ಮಾಡ್ಕೊಟ್ರೆ ನಮಗೂ ಒಂದ್ ಖುಷಿ ಇರುತ್ತೆ, ಮಕ್ಳು ಕೂಡ ತುಂಬಾ ಖುಷಿಲಿ ತಿಂದು ಅದನ್ನ ಎಂಜಾಯ್ ಮಾಡ್ತಾರೆ. ನನ್ನ ಹತ್ರ ಇಲ್ಲಿ ಫ್ರೆಶ್ ಆಗಿರುವಂತಹ ಮ್ಯಾಂಗೋ ಇರ್ಲಿಲ್ಲ. ಇದಕ್ಕೆ ಚೆನ್ನಾಗಿ ಆ ತುರ್ದು ನೀವು ಮ್ಯಾಂಗೋನ ಒಂದ ಎರಡರಿಂದ ಮೂರ್ ಸ್ಪೂನ್ ಸೇರಿಸ್ಕೊಂಡ್ರೆ ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದು ಇವತ್ತಿ ನಾನ್ ಹಾಕಿರುವಂತಹ ಒಂದು ಕುಚ್ ಡಿಸೈನ್ ಹೇಗಿದೆ. ಆ ಸೊ ಇದಿಷ್ಟು ಇವತ್ತಿನ ನನ್ನ ಒಂದು ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye bye.